ಅಪಕೀರ್ತಿ ತರುವ ಮಗನಿಗಿಂತ ಸತ್ಕರ್ತಿ ತರುವ ಆಳೆ ಮೇಲು. ಅರ್ಥ: ಈ ಗಾದೆಯು ಕುಟುಂಬ ಮತ್ತು ಸಮಾಜದ ನಡುವಿನ ಸಂಬಂಧವನ್ನು ವಿವರಿಸುತ್ತದೆ. ಇದು ಹೇಳುವುದು, ಕುಟುಂಬದ ಹೆಸರನ್ನು ಕೆಡಿಸುವ ಮಗನಿಗಿಂತ ಕುಟುಂಬಕ್ಕೆ ಒಳ್ಳೆಯ ಹೆಸರು ತರುವ ಸೇವಕನು ಹೆಚ್ಚು ಶ್ರೇಷ್ಠ ಎಂದು. ವಿಸ್ತಾರವಾಗಿ, ಕುಟುಂಬದ ಗೌರವ. ಕುಟುಂಬದ ಗೌರವವನ್ನು ಹೆಚ್ಚಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಮಗನಾದವನು ತನ್ನ ಕುಟುಂಬದ ಹೆಸರನ್ನು ಉಳಿಸಿಕೊಳ್ಳುವ ಜವಾಬ್ದಾರಿಯನ್ನು ಹೊಂದಿರುತ್ತಾನೆ. ಆದರೆ ಅವನು ಕೆಟ್ಟ ಕೆಲಸ ಮಾಡಿದರೆ ಕುಟುಂಬದ ಹೆಸರು ಕೆಡುತ್ತದೆ. ಸೇವಕನ ಕೊಡುಗೆ. ಆಳೆ ಎಂದರೆ ಸೇವಕ. ಅವನು ಕುಟುಂಬದಲ್ಲಿ ಕೆಲಸ ಮಾಡುತ್ತಾನೆ ಮತ್ತು ಕುಟುಂಬದ ಸದಸ್ಯರಂತೆ ನಡೆದುಕೊಳ್ಳುತ್ತಾನೆ. ಅವನು ಒಳ್ಳೆಯ ಕೆಲಸ ಮಾಡಿದರೆ ಕುಟುಂಬದ ಹೆಸರು ಹೆಚ್ಚಾಗುತ್ತದೆ. ಸಮಾಜದಲ್ಲಿನ ಮೌಲ್ಯಗಳು. ಈ ಗಾದೆ ಸಮಾಜದಲ್ಲಿನ ಕೆಲವು ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತದೆ. ಅವುಗಳೆಂದರೆ ಕುಟುಂಬದ ಮಹತ್ವ, ಸೇವಕರ ಕೊಡುಗೆ, ಒಳ್ಳೆಯ ಹೆಸರಿನ ಪ್ರಾಮುಖ್ಯತೆ. ಉದಾಹರಣೆ: ಒಂದು ಕುಟುಂಬದಲ್ಲಿ ಮಗ ಕಳ್ಳತನ ಮಾಡಿ ಜೈಲಿಗೆ ಹೋದರೆ ಆ ಕುಟುಂಬದ ಹೆಸರು ಕೆಡುತ್ತದೆ. ಆದರೆ ಆ ಕುಟುಂಬದಲ್ಲಿ ಕೆಲಸ ಮಾಡುವ ಆಳೆ ಯಾವುದೇ ಒಳ್ಳೆಯ ಕೆಲಸ ಮಾಡಿದರೆ ಆ ಕುಟುಂಬದ ಹೆಸರು ಹೆಚ್ಚಾಗುತ್ತದೆ. ತೀರ್ಮಾನ: ಈ ಗಾದೆ ನಮಗೆ ಹೇಳುವುದು, ಕುಟುಂಬದ ಹೆಸರು ಎಲ್ಲರಿಗೂ ಮುಖ್ಯ. ಕುಟುಂಬದ ಸದಸ್ಯರು ಮಾತ್ರವಲ್ಲದೆ ಕುಟುಂಬದಲ್ಲಿ ಕೆಲಸ ಮಾಡುವವರು ಕೂಡ ಕುಟುಂಬದ ಹೆಸರನ್ನು ಉಳಿಸಿಕೊಳ್ಳಲು ಪ್ರಯತ್ನಿಸಬೇಕು ಎಂದು.